ಕರ್ನಾಟಕಕ್ಕೆ, ನಮ್ಮ ರೈತರಿಗೆ ಭಾರಿ ನೋವಾಗುತ್ತೆ, ಬೆಳೆಗಳೆಲ್ಲ ನಾಶ ಆಗ್ತವೆ, ಕೆರೆಗಳಿಗೆ ನೀರಿಲ್ಲ. ಈಗ ಎಲ್ಲ ಜಲಾಶಯದಲ್ಲೂ ಲೆಕ್ಕ ಹಾಕಿದ್ರೆ ಒಂದು ಅರವತ್ತು ಟಿ ಎಂ ಸಿ ನೀರಿರ್ಬೋದು ಈಗ ಎಲ್ಲ ಜಲಾಶಯ, ಕಬಿನಿ, ಕೆ ಆರ್ ಎಸ್, ಈ ತರ ಹಾರಂಗಿ, ಹೇಮಾವತಿ ಎಲ್ಲ ಸೇರಿದ್ರು ಸುಮಾರು ಅರವತ್ತು ಟಿ ಎಂ ಸಿ ನೀರು ನಮ್ಮಲ್ಲಿರೋದು. ಲೆಕ್ಕಾಚಾರ ಇವತ್ತು ತೊಂಬತ್ತು ತೊಂಬತ್ತೈದರ ಮೇಲೆ ಟಿ ಎಂ ಸಿ ನೀರು ಇರಬೇಕಾಗಿತ್ತು ನಮ್ಮಲ್ಲಿ ಇವತ್ತಿನ ಪ್ರಕಾರ. ಅದಿಲ್ಲ, ಬಹಳ ಗಂಭೀರವಾದಂಥ ಪರಿಸ್ಥಿತಿ. ನಿರ್ ಬರೀ ನಿರ್ವಹಣಾ ಸಮಿತಿ ಪ್ರಾಧಿಕಾರ ಮೊದಲಿಂದಲೂ ಅವರು ಕರ್ನಾಟಕದ ಪರ ಇಲ್ಲ, ಮೊದಲಿಂದಲೂ ಇಲ್ಲ. ಅವ್ರು ನಾವು ನೋಡ್ತಾ ಇದ್ದೀವಿ ಇವತ್ತವರೆಗೂ ತಮಿಳುನಾಡಿಗೆ ನೀರು ಬಿಡಿ ಅಂತ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೂ ಅವ್ರು ಹೇಳಲೇ ಇಲ್ಲ. ಇದು ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಈ ನಿರ್ವಹಣಾ ಸಮಿತಿ ನಾನಂತೂ ಮೊದಲೇ ವಿರೋಧ ಮಾಡಿದೆ, ನಿರ್ವಹಣಾ ಸಮಿತಿ ನಮಗೆ ಬೇಡ ಅಂತೇಳಿ. ಜಲಾಶಯಗಳು ನಮ್ಮದು, ಆದರೆ ನಿರ್ವಹಣೆ ಮಾಡ್ತಕ್ಕಂಥ ಅವರು ಡೆಲ್ಲಿಯವರು. ಏನಿದು ನಮಗೆ ಜಲಾಶಯ ನಮ್ಮದು, ಹಾರಂಗಿ ನಮ್ದು, ಹೇಮಾವತಿ ನಮ್ದು, ಕೃಷ್ಣರಾಜ ಸಾಗರ ನಮ್ದು, ಕಬಿನಿ ನಮ್ದು. ಈ ನೀರು ಒಂದು ಪಾಳೆಗಾರಿಕೆ, ಇದು ಸರ್ವಾಧಿಕಾರ ಇದು. ಇದನ್ನ ನಾವು ಇಡೀ ರಾಜ್ಯದ ಜನ ಒಂದೇ ಧ್ವನಿಯಲ್ಲಿ ಇದನ್ನ ವಿರೋಧ ಮಾಡಬೇಕಾಗುತ್ತೆ. ವಿರೋಧ ಮಾಡತಕ್ಕಂಥದ್ದೇ ಅವರು. ಇವತ್ತು ಮೇಕೆದಾಟು ಬಗ್ಗೆ ಸರ್ಕಾರದ ನಿಲುವೇನು? ನೀವು ಮೇಕೆದಾಟು ಬಗ್ಗೆ ಮೆರವಣಿಗೆ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಯಾರ ಸರ್ಕಾರ? ಈಗ ನಿಮ್ದೇ ಸರ್ಕಾರ. ಏನ್ ಮಾಡ್ತೀರಿ ನೀವು? ನೀವು ಇನ್ನೊಬ್ಬರ ಕೈ ತೋರಿಸ್ತಕ್ಕಂಥ ಒಳ್ಳೇದಲ್ಲ. ನೀವು ಯಾವಾಗ ಹೇಳಿದ್ರಿ ಅದರಂತೆ ನೀವು ಭದ್ರವಾಗಿ ನಡೆದುಕೊಳ್ಬೇಕು. ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಯಾವ ಪಕ್ಷದವರೇ ಇರಲಿ, ಎಲ್ಲರೂ ಪ್ರಧಾನಮಂತ್ರಿಯವರ ಮೇಲೆ ಮೇಕೆದಾಟ್ ಆಗಲೇಬೇಕು. ಮೇಕೆದಾಟ್ಗೆ ಯಾವುದೇ ಅಡ್ಡಿ ಆತಂಕ ಬೇಡ. ಪ್ರಧಾನಮಂತ್ರಿಯವರು ಈಗೇನಾದ್ರು ಬದಲಾವಣೆ ಆಗಿದ್ದಾರೆ ಏನೋ ಗೊತ್ತಿಲ್ಲ. ತಮಿಳುನಾಡು ಅಂದ್ರೆ ಅವರಿಗೆ ಬಹಳ ಚುನಾವಣೆ ಆದ್ಮೇಲೆ ತಮಿಳುನಾಡು ಹಣೆ ಬರ ಇಷ್ಟೇ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿದೆ. ಈಗ ಅವರು ಪ್ರಧಾನಮಂತ್ರಿ ಆದವರು ತಮಿಳುನಾಡು ಪರ, ಆಂಧ್ರದ ಪರ ಈ ತರ ನಿಲ್ಬಾರ್ದು. ಪ್ರಧಾನಮಂತ್ರಿ ಆದವರು ಈ ದೇಶದ ಎಲ್ಲ ಜನರ ಪರ. ಕರ್ನಾಟಕದ ಜನ ಬಹಳ ಅತ್ಯಂತ ಸೌಮ್ಯ ಮತ್ತು ಗೌರವಸ್ಥ ಜನ. ಕರ್ನಾಟಕದ ಮೇಲೆ ಪ್ರಧಾನಮಂತ್ರಿಯವರು ಸವಾರಿ ಮಾಡೋದು ಬೇಡ. ಮೇಕೆದಾಟಿಗೆ ಸಂಪೂರ್ಣವಾಗಿ ಅವರು ಅವಕಾಶ ಕೊಡಬೇಕು. ನಾಳೆ ಸರ್ವಪಕ್ಷಗಳ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಸ್ಪಷ್ಟವಾಗಿ ತೀರ್ಮಾನ ತಗೊಳ್ಬೇಕು. ಯಾವ ಕಾರಣಕ್ಕೂ ತಮಿಳುನಾಡಿಗೆ ನೀರನ್ನು ಬಿಡ್ತೀವಿ ಅಂತ ಹೇಳಿ ತೀರ್ಮಾನ ಆಗಬಾರ್ದು. ಭದ್ರವಾಗಿ ನಿಲ್ಬೇಕು. ನಾವಂತೂ ಎಚ್ಚರ ವಹಿಸ್ತೀವಿ. ನಿಮ್ಗೆ ಹೇಳ್ತೀನಿ ಕೇಳಿ, ಇಡೀ ಕಂಡರಿಯದಂತ ಹೋರಾಟ ಮಾಡ್ತೀವಿ. ಒಂದು ಟಿ ಎಂ ಸಿ ಅಲ್ಲ, ಒಂದು ಕ್ಯೂಸೆಕ್ಸ್ ನೀರು ಬಿಟ್ಟರು ಬಿಡೋದಿಲ್ಲ. ಇಡೀ ರಾಜ್ಯಾದ್ಯಂತ ಭಾರಿ ಹೋರಾಟ ಮಾಡ್ತೀವಿ. ಇಷ್ಟರಲ್ಲೇ ಎಲ್ಲ ಕನ್ನಡ ಪರ ಸಂಘಟನೆಗಳು ಕರಿತೀವಿ, ತೀರ್ಮಾನಕ್ಕೆ ಬರ್ತೀವಿ. ಹೋರಾಟ ಅನಿವಾರ್ಯ, ಹೋರಾಟ ಅನಿವಾರ್ಯ. ಇದನ್ನ ನಾನು ನೇರವಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಮುಖ್ಯಮಂತ್ರಿ, ನೀರನ್ನು ಬಿಟ್ಟದ್ದೇ ಆದರೆ ರಾಜ್ಯದಲ್ಲಿ ಬಹಳ ದೊಡ್ಡ ಹೋರಾಟ ಆಗುತ್ತೆ, ಜೈಲು ಹೋರಾಟ ಆಗುತ್ತೆ.
ಗಡಿಗಳನ್ನು ಬಂದ್ ಮಾಡ್ತೀವಿ, ತಮಿಳುನಾಡು ಗಡಿ ಬಂದ್ ಮಾಡ್ತೀವಿ. ಇದು ಮುಂದಿನ ದಿನಗಳಲ್ಲಿ ಎಚ್ಚರ ಗಂಭೀರವಾಗಿ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವ್ರಿಗೆ ಹೇಳ್ತೀವಿ, ನೀವು ಈ ರೀತಿ ರಾಜಕಾರಣ ಮಾಡಬಾರ್ದು. ಈ ರೀತಿ ರಾಜಕಾರಣ ಮಾಡಿದ್ರೆ ನಮಗೂ ನಿಮಗೂ ಭಾರಿ ದ್ವೇಷ ಶುರುವಾಗುತ್ತೆ. ದ್ವೇಷ ಶುರುವಾಗಿ ಅಂತಿಮವಾಗಿ ಅದು ಬೇರೆ ಬೇರೆ ಲಕ್ಷಾಂತರ ಜನ ಇದ್ದಾರೆ. ನಮ್ಗೆ ಇವತ್ತು ಬೆಂಗಳೂರು ನೀರಿಲ್ಲ. ಇವತ್ತು ಎಲ್ಲಿಂದ ತರೋದು ನೀರು? ಬೆಂಗಳೂರಿಗೆ ಇವತ್ತು ಮೂಲ ಮೂಲೆಯಲ್ಲಿ ಜನರು, ಬೆಂಗಳೂರಿಗೆ ಸಾಕಷ್ಟು ನೀರು ಬೇಕು. ಈಗ ಬೆಂಗಳೂರಿಗೆ ಮತ್ತೆ ಹೊಸ ಹೊಸ ಹಳ್ಳಿಗಳು ಸೇರ್ತಾ ಇದೆ, ಅವ್ರಿಗೂ ನೀರು ಕೊಡಬೇಕಾಗಿದೆ. ಇವೆಲ್ಲ ಬಹಳ ಗಂಭೀರವಾದ ಪರಿಸ್ಥಿತಿ ಇದೆ. ನಮಗಿದಕ್ಕೆ ಒಂದೇ ಒಂದು ಭದ್ರವಾದಂತ ಒಂದು ತೀರ್ಮಾನ, ಅದಕ್ಕೆ ಉತ್ತರ ಬೇಕೆ. ದೇವಸ್ಥಾನಗಳೆಲ್ಲ ನಾವು ನೋಡೋದು ಮೊನ್ನೆ ಹಳೇ ಕಾಲದ ಎಲ್ಲ, ಅಂದ್ರೆ ನೀರು ಕೆಳಗಡೆ ಹೊರಟೋಗಿದೆ. ಈ ಒಂದು ತಿಂಗಳಲ್ಲಿ ಮಳೆ ಬರದೇ ಮುಂದೆ ಇನ್ನೂ ನಮಗೆ ಬಹಳ ಕಷ್ಟ. ಈ ಇಡೀ ಜುಲೈ ತಿಂಗಳು ಸಂಪೂರ್ಣ ಈ ಎಚ್ಚರ ಇರ್ಬೇಕು ನಾವು. ನಮಗೆ ಕೃಷ್ಣರಾಜ ಸಾಗರ ಬಹಳ ನಮಗೆ ಕಣ್ಣು ನೀರು ಬರ್ಸ್ಬೇಡಿ, ನೋವು ತರಬೇಡಿ, ಒಳ್ಳೇದಲ್ಲ. ಭದ್ರವಾಗಿ ನಿಲ್ಲಿ. ನಾಳೆ ಸರ್ವಪಕ್ಷ ಸಭೆಯಲ್ಲಿ ರಾಜಕಾರಣ ಯಾವುದು ಮಾಡಬೇಡಿ, ಭದ್ರವಾಗಿ ತಾವು ನಿಲ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ಮತ್ತೊಂದು ವಿಚಾರ ವಿಷ ವಿರೋಧ ಮಾಡ್ತೀನಿ, ಸರಿ ಇಲ್ಲ. ಇಂಥ ಮದುವೆಗಳು ಬೇಕಾಗಿಲ್ಲ, ಇದನ್ನ ಬ್ಯಾನ್ ಮಾಡಬೇಕು. ಇಂಥ ಮದುವೆಗಳು ಬ್ಯಾನ್ ಮಾಡೋದ್ರಿಂದ ನಮ್ಮ ನಾಡಿಗೆ, ದೇಶಕ್ಕೆ ಗೌರವ. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತರುವಾಗ ಮೈ ಮೇಲೆ ಬಟ್ಟೆ ಇಲ್ಲ ಅವರಿಗೆ, ಒಂದು ದೊಣ್ಣೆ ಒಂದು ಬಟ್ಟೆ. ಇವತ್ತು ಸತ್ತೋಗ್ತಿದ್ರು, ಗುಂಡೇಟಲ್ಲ, ಹಾಗೆ ಸತ್ತೋಗ್ಬಿಡೋದು ಬದುಕಿದ್ರೆ. ಎಲ್ಲಾದ್ರೂ ಉಂಟೆ? ಐದು ಸಾವಿರ ಕೋಟಿ. ಆಮೇಲೆ ಅವರ ಆಸ್ತಿ ಈ ರಾಜ್ಯದ ಸಿನಿಮಾ ನಟರುಗಳು, ಆಮೇಲೆ ಅಮೆರಿಕದಿಂದ ಸಂಗೀತಗಾರ, ಅವನಿಗೆ ಐದು ಕೋಟಿ ಅಂತೆ. ಈ ಕೋಟಿ ಕೋಟಿ, ಇಲ್ಲಿ ಲಕ್ಷದ ಪ್ರಶ್ನೆನೇ ಇಲ್ಲ. ಕೋಟಿ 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 ಕೋಟಿ. ಓ, ನಮ್ಮಲ್ಲೂ ಒಬ್ಬ ಯಶ್ ಅಂತ ಹೋಗೋನು ತಲೆ ಗಿಲೆ ಎಲ್ಲ ಬೋಳಿಸ್ಕೊಂಡು ಇವತ್ತೇನು ನೋಡ್ತಿದ್ದೆ, ಆ ಸಿನಿಮಾ ನಟರು ಹೋಗಿದ್ದಾರಪ್ಪ.